ಸತತ 3 ವರ್ಷಗಳಿಂದ ವಿಶ್ವದ ಅಗ್ರ 2% ವಿಜ್ಞಾನಿಗಳಲ್ಲಿ ಸ್ಥಾನ ಪಡೆದ ಡಾಕ್ಟರ್ ಸಂಧ್ಯಾ ಶೆಣೈ ಇವರ ಬಗ್ಗೆ ನಿಮಗೆಷ್ಟು ಗೊತ್ತು? ಸೆಪ್ಟೆಂಬರ್ 2025ರಲ್ಲಿ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯವು ತನ್ನ ನವೀಕರಿಸಿದ Science-wide Author Databases of Standardized Citation Indicators ಎಂಬ ಪಟ್ಟಿಯನ್ನು ಬಿಡುಗಡೆ ಮಾಡಿತು. ಇದು ಸಂಶೋಧನಾ ಪ್ರಭಾವದ ಆಧಾರದ ಮೇಲೆ ಜಾಗತಿಕವಾಗಿ ಅಗ್ರ 2% ವಿಜ್ಞಾನಿಗಳನ್ನು ಗುರುತಿಸುವ ಶ್ರೇಯಾಂಕ ವ್ಯವಸ್ಥೆ. ಈ ಪ್ರತಿಷ್ಠಿತ ಪಟ್ಟಿಯಲ್ಲಿ ಮುಕ್ಕದ ಶ್ರೀನಿವಾಸ್ ವಿಶ್ವವಿದ್ಯಾಲಯದ ಮೆಟೀರಿಯಲ್ ಸೈನ್ಸ್ ಮತ್ತು ಎಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕಿ ಮತ್ತು ಪ್ರಧಾನ ಸಂಶೋಧನಾ ವಿಜ್ಞಾನಿ ಡಾಕ್ಟರ್ ಸಂಧ್ಯಾ ಶೆಣೈ ಅವರ ಹೆಸರು ಕೂಡ ಸ್ಥಾನ ಗಳಿಸಿದೆ. ಇದು ಕೇವಲ ಕ್ಷಣಿಕ ಮೈಲುಗಲ್ಲು ಅಲ್ಲ, ಬದಲಾಗಿ ಅವರು ಸತತ 3 ವರ್ಷಗಳಿಂದ ಗಳಿಸಿಕೊಂಡು ಬಂದಿರುವ ಮನ್ನಣೆಯಾಗಿದೆ. ಇದು ಅವರ ಸಂಶೋಧನೆಯ ನಿರಂತರ ಪ್ರಸ್ತುತತೆ ಮತ್ತು ದೂರಗಾಮಿ ಪ್ರಭಾವದ ಸ್ಪಷ್ಟ ಪುರಾವೆಯಾಗಿದೆ. ಸಂಧ್ಯಾ ಶೆಣೈ ಅವರ ಸಂಶೋಧನೆಯ ಕ್ಷೇತ್ರ. ಡಾಕ್ಟರ್ ಶೆಣೈ ಅವರ ವೈಜ್ಞಾನಿಕ ಪ್ರಯಾಣವು ಥರ್ಮೋ ಎಲೆಕ್ಟ್ರಿಕ್ ವಸ್ತುಗಳು, ನ್ಯಾನೋ ಮೆಟೀರಿಯಲ್ಗಳು ಮತ್ತು ಶಕ್ತಿ ಕೇಂದ್ರಿತ ಸಂಯುಕ್ತಗಳಲ್ಲಿನ ಕ್ರಾಂತಿಕಾರಿ ಕೆಲಸಗಳನ್ನು ಒಳಗೊಂಡಿದೆ. ಅವರ ಸಂಶೋಧನೆಯ ವಿಶಿಷ್ಟತೆ ಏನು ಅಂದ್ರೆ, ಕೈಗಾರಿಕಾ ಪ್ರಕ್ರಿಯೆಗಳು, ವಾಹನಗಳು ಮತ್ತು ವಿದ್ಯುತ್ ಸ್ಥಾವರಗಳ ಮೂಲಕ ಪ್ರತಿದಿನ ಕಳೆದು ಹೋಗುವ ತ್ಯಾಜ್ಯ ಶಾಖ ಇದೆಯಲ್ವಾ, ಅದನ್ನ ಪರಿಣಾಮಕಾರಿ ಉಷ್ಣ ವಿದ್ಯುತ್ ಆಗಿ ಪರಿವರ್ತಿಸುವಂತಹ ಸಂಶೋಧನೆ. ಅವರು ಕೆಲವು ವಿಶಿಷ್ಟ ಥರ್ಮೋ ಎಲೆಕ್ಟ್ರಿಕ್ಸ್ ವಸ್ತುಗಳ ಜೊತೆಗೆ 2D ವಸ್ತುಗಳು, ನ್ಯಾನೋಫ್ಲೂಯಿಡ್ಗಳು ಮತ್ತು ಪರಿಸರ ಪರಿಹಾರಕ್ಕಾಗಿ ಕೆಲವಾರು ಸಂಯೋಜನೆಗಳನ್ನು ಅನ್ವೇಷಿಸಿದ್ದಾರೆ. 67ಕ್ಕೂ ಹೆಚ್ಚು ಪ್ರಕಟಣೆಗಳು ಮತ್ತು ಸಾವಿರಾರು ಉಲ್ಲೇಖಗಳೊಂದಿಗೆ ಬಂದಿರುವ ಅವರ ಕೊಡುಗೆಗಳು ವೈಜ್ಞಾನಿಕ ಸಾಹಿತ್ಯದಾದ್ಯಂತ ಪ್ರತಿಧ್ವನಿಸುತ್ತಿವೆ. ಮಂಗಳೂರು ವಿಶ್ವವಿದ್ಯಾಲಯದಿಂದ ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ ಮತ್ತು ರಸಾಯನಶಾಸ್ತ್ರದಲ್ಲಿ ಪದವಿ ಪಡೆದ ಡಾಕ್ಟರ್ ಶೆಣೈ ಅವರು ಎನ್ಐಟಿ ಕರ್ನಾಟಕದಲ್ಲಿ ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿ 2013ರಲ್ಲಿ ರಸಾಯನಶಾಸ್ತ್ರದಲ್ಲಿ ಪಿಎಚ್ಡಿ ಗಳಿಸಿದರು. ನಂತರ ಪ್ರಸಿದ್ಧ Jawaharlal Nehru Centre for Advanced Scientific ರಿಸರ್ಚ್ನಲ್ಲಿ ಸ್ನಾತಕೋತ್ತರ ಸಂಶೋಧನೆಯನ್ನು ಮುಂದುವರಿಸಿದ ಅವರು ವಸ್ತು ವಿಜ್ಞಾನ ಕ್ಷೇತ್ರದಲ್ಲಿ ಕೆಲವು ಗೌರವಾನ್ವಿತರ ಅಡಿಯಲ್ಲಿ ಕೆಲಸ ಮಾಡಿದರು. ಇಂದು ಶ್ರೀನಿವಾಸ್ ವಿಶ್ವವಿದ್ಯಾಲಯದಲ್ಲಿ ಡಿಎಸ್ಟಿ ಇನ್ಸ್ಪೈರ್ ಫ್ಯಾಕಲ್ಟಿಯಾಗಿ ಅವರು ಗಮನಾರ್ಹ ರಾಷ್ಟ್ರೀಯ ನಿಧಿಯೊಂದಿಗೆ ಅತ್ಯಾಧುನಿಕ ಯೋಜನೆಗಳನ್ನು ಮುನ್ನಡೆಸುತ್ತಿದ್ದಾರೆ. ಸಿದ್ಧಾಂತ, ಪ್ರಯೋಗ ಮತ್ತು ಮಾರ್ಗದರ್ಶನವನ್ನು ಒಟ್ಟಿಗೆ ಹೆಣೆಯುವ ಅವರ ಸಾಮರ್ಥ್ಯವಿರುವ ಅವರು ಕೇವಲ ವಿಜ್ಞಾನಿಯಲ್ಲ, ಬದಲಾಗಿ ವಿಜ್ಞಾನದಲ್ಲಿ ತಮ್ಮ ಛಾಪು ಮೂಡಿಸುವ ಗುರಿಯನ್ನ ಹೊಂದಿರುವ ಯುವ ಸಂಶೋಧಕರಿಗೆ ಅತ್ಯುತ್ತಮ ಪಥದರ್ಶಕರಾಗಿದ್ದಾರೆ. ದತ್ತಾಂಶ ಮತ್ತು ಆವಿಷ್ಕಾರಗಳನ್ನು ಮೀರಿ ಡಾಕ್ಟರ್ ಸಂಧ್ಯಾ ಶೆಣೈ ಅವರ ಪ್ರಯಾಣವು ಸಮರ್ಪಣೆ ಮತ್ತು ಕಲ್ಪನೆಯು ಏನನ್ನೂ ಸಾಧಿಸಬಹುದು ಎಂಬುದರ ಪ್ರಬಲ ಉದಾಹರಣೆಯಾಗಿದೆ. ಜಾಗತಿಕ ವಿಜ್ಞಾನಿಗಳಲ್ಲಿ ಅಗ್ರ 2%ದಲ್ಲಿ ಅವರು ಗಳಿಸಿರುವ ಸ್ಥಾನವು ಕೇವಲ ವೈಯಕ್ತಿಕ ವಿಜಯವಲ್ಲ, ಇದು ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸ್ಟೆಮ್ನಲ್ಲಿ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದು, ಶ್ರೇಷ್ಠತೆಗೆ ಯಾವುದೇ ಭೌಗೋಳಿಕ ಗಡಿಗಳಿಲ್ಲ ಎಂದು ಸಾಬೀತುಪಡಿಸುತ್ತದೆ.